ಎಸ್, ವಿಷ್ಣುವರ್ಧನ್ ಅವರ ಸಮಾಧಿ ತೆರವು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ವಿಷ್ಣುವರ್ಧನ್ ಅವರ ಮನೆಯಲ್ಲಿ ಅಳಿಯ ಅನಿರುದ್ಧ್ ಅವರ ಸಮ್ಮುಖದಲ್ಲಿ ಒಂದು ಮಹತ್ವದ ಸಭೆ ನಡೆಯುತ್ತೆ. ಇವು ಅಭಿಮಾನಿಗಳ ಆಕ್ರೋಶ ಏನಪ್ಪಾ ಅಂತ ಹೇಳಿದ್ರೆ, ಅಲ್ಲಿ ಸಮಾಧಿ ತೆರವು ಆಗಬಾರ್ದಿತ್ತು, ಆಗೋಗಿದೆ, ಆದ್ರೆ ಅಲ್ಲಿಗೆ ಮರುಸ್ಥಾಪನೆ ಆಗಬೇಕು ಅಂತ ಹೇಳಿ ಅಭಿಮಾನಿಗಳು ಇದೀಗ ಕಣ್ಣೀರನ್ನ ಹಾಕ್ತಾ ತಮ್ಮ ಪಡಿಸ್ತಾ ಇದ್ದಾರೆ. ಇವತ್ತಿನ ಈ ಸಭೆಯಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋ ಕುತೂಹಲ ಹಂಡ್ರೆಡ್ ಪರ್ಸೆಂಟ್ ಎಲ್ರಿಗೂ ಕೂಡ ಇದೆ. ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಸೇರಿದ್ದಾರೆ. ಅವ್ರನ್ನ ಮಾತಾಡಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಇವತ್ತು ಬೆಳ್ಳಂ ಬೆಳಗ್ಗೆ ವಿಷ್ಣುವರ್ಧನ್ ಅವರ ಮನೆಯಲ್ಲಿ ಅಭಿಮಾನಿಗಳು ಸೇರಿದ್ದಾರೆ. ಏನ್ ಹೇಳ್ತಾರೆ ಅಂತ ಕೇಳೋಣ. ಸರ್ ನಮಸ್ತೆ, ಏನ್ ಹೇಳಕ್ ಇಷ್ಟಪಡ್ತೀರಾ?
ನಮಸ್ತೆ. ಏನಂದರೆ ನಿಜವಾಗ್ಲೂ ಇದೊಂದು ಮುತ್ತು ಮೇಡಮ್. ಇದು ಇಂಥ ಮುತ್ತನ್ನು ಒಡೆದ್ಬಿಟ್ಟು ಇವತ್ತು ಕನ್ನಡಿಗರಿಗೆ ಮನಸ್ಸಿಗೆ ನೋವಾಗುತ್ತೆ ಮೇಡಮ್. ಅವರು ಏನು ಮಾಡಿದ್ದಾರೆ? ಅವರು ಇದ್ದಾಗೂ ನೆಮ್ಮದಿ ಇಲ್ಲ, ಸತ್ತಾಗೂ ನೆಮ್ಮದಿ ಇಲ್ಲ. ನಮಗೆ ಇಲ್ಲೇ ಬೇಕು. ಯಾಕಂದ್ರೆ ಇಲ್ಲಿ ಯಾಕೆ ಅವರು ಇಲ್ಲಿ ಅವ್ರದ್ದು ಅವ್ರು ಯಾಕೆ ಇಲ್ಲಿ ಅವ್ರನ್ನ ಇದು ಮಾಡಿದ್ದಾರೆ ಅಂದಮೇಲೆ ಇಲ್ಲೇ ಸಮಾಧಿ ಮಾಡಬೇಕು ಅವ್ರದ್ದು. ಬೇಕಿದ್ರೆ ಎಲ್ಲರೂ ಎಲ್ಲನ್ನ ಮಾಡ್ಕೊಳ್ಳಿ, ಬೇಕಿದ್ರೆ ಯಾರೋ ಊರಾಗೆ ಅವ್ರು ಮಾಡ್ಕೊಳ್ಳಿ, ನಮಗೆ ಇದು ಬೇಕು.
ಬೇಕು, ಅವ್ರ ಆತ್ಮ ಇಲ್ಲೇ ಇದೆ, ಇಲ್ಲೇ ಬೇಕು.
ಇಲ್ಲೇ ಇದೆ. ಯಾಕಂದರೆ ಎಷ್ಟು ಜನಗಳು ಇದು ಅಭಿಮಾನಿ ಸ್ಟುಡಿಯೋಗೆ ಬೇಕು.
ಮತ್ತೆ ಮೇಡಮ್, ಹೌದು ಹೌದು ಹೌದು
ಯಾಕಂದರೆ ಎಷ್ಟು ನೋವು ಪಟ್ಟಿದ್ದಾರೆ ಅಂದರೆ ಎಲ್ಲರಿಗೂ ಅವತ್ತು ಕಣ್ಣ ನೀರು ಹಾಕ್ಕೊಂಡು ಕಣ್ಣ ನೀರು ಹಾಕ್ಕೊಂಡು ಕೇಳಿದಾಗ ಭಾಳ ನೋವಾಯಿತು. ನಾನು ಅವ್ರ ಜೊತೆಲಿ ಆ್ಯಕ್ಟ್ ಮಾಡಿದ್ದೀನಿ. ರಾಜಾದಿರಾಜ, ನೀನೊಕ್ಕರ ಹಾಲು ಸಕ್ಕರೆ, ಪೊಲೀಸ್ ದಾದಾ, ಇನ್ಸ್ಪೆಕ್ಟರ್ ಧನುಷ್. ನಿಜವಾಗ್ಲೂ ಮೇಡಮ್ ಅಂಥ ಮಾಣಿಕ್ಯ ನಮಗೆ ಬೇಕು ಮೇಡಮ್, ಇಲ್ಲಿ ಬೇಕು.
ಅವ್ರ ಥರ ನೀವೆಲ್ಲೋ ಪ್ರಯತ್ನ ಎಲ್ಲ ಮಾಡ್ತಾ ಇದ್ರಿ, ನಾನು ಗಮನಿಸ್ತಾ ಇದ್ದೆ.
ನಾನು ಆರ್ಕೆಸ್ಟ್ರಾದಲ್ಲಿ ಎಲ್ಲ ಕಡೆಗೂ ಆ್ಯಕ್ಟ್ ಮಾಡ್ತಾಯಿದ್ದೀನಿ. ಮತ್ತು ಸುಮಾರು ಪಿಕ್ಚರಲ್ಲಿ ಅವರು ಇದು ಈಗ ಮತ್ತೆ ಐದು ಪಿಕ್ಚರಲ್ಲಿ ಅವ್ರ ಥರ ಆ್ಯಕ್ಟ್ ಮಾಡ್ತಾಯಿದ್ದೀನಿ ಮೇಡಮ್. ಒಂದು ಪೊಲೀಸ್ ಕ್ಯಾರೆಕ್ಟ್ರ್, ಒಂದು ಒಂದು ರೈತರದ್ದು ಅದೇ ಜಮೀನ್ದಾರರು ಆ ಥರ ಕ್ಯಾರೆಕ್ಟ್ರ್ ಮಾಡ್ತಾಯಿದ್ದೀನಿ.
ಮೇಡಮ್, ಅಪ್ಪಾಜಿ ಅವ್ರನ್ನ ಇವ್ರ ರೂಪದಲ್ಲಿ ನೋಡ್ತಿದೀವಿ. ಬಹಳ ಅದ್ಭುತವಾಗಿ ನಟನೆ ಮಾಡ್ತಾರೆ. ಮೊನ್ನೆ ಅಂತೂ ಒಂದು ಸ್ಟೇಜ್ ಮೇಲೆ ಯುಗ ಯುಗಗಳೇ ಸಾಗಲಿ ಅಂತ ಹಾಡಾಡ್ತಿದ್ರೆ ನಿಜವಾಗ್ಲೂ ನಮ್ಗೆ ನಂಬಕ್ಕೆ ಆಗ್ಲಿಲ್ಲ. ಸಾಕ್ಷಾತ್ ನಮ್ ವಿಷ್ಣು ಸರ್ ಎದ್ದು ಬಂದು ಆಡ್ದಂಗಿತ್ತು ಮೇಡಮ್. ನಿಜವಾಗ್ಲೂ ಈ ಜಾಗದಲ್ಲಿ ಅವ್ರ ಸಮಾಧಿ ಮ- ಮತ್ತೆ ಸ್ಥಾಪನೆ ಆಗಬೇಕು, ಬಿಡಲ್ಲ ಮೇಡಮ್, ನ್ಯಾಯ ಬೇಕೇ ಬೇಕು.
ಆಗ್ಬೇಕು. ಹೌದು,
ಯಾಕಂದ್ರೆ ಅಂತ ವಿಷ್ಣು ಸರ್ ಅಂತವ್ರು ಯಾರು ಹುಟ್ಟು ಬರಕ್ ಸಾಧ್ಯನೇ ಇಲ್ಲ. ಅಂತ ಮುತ್ತು ಮಾಣಿಕ್ಯ ಈ ಭೂಮಿ ಮೇಲೆ ಬರಲ್ಲ ಮೇಡಮ್. ಅವರನ್ನ ಈ ಯುಗದಲ್ಲಿ ನಾವು ಉಳ್ಸ್ಕೋಬೇಕಂತಂದ್ರೆ ಇದೊಂದೇ ನಮಗ್ ದಾರಿ.
ಉಳಿಸ್ಕೊ. ಹೌದು ಹೌದು.
ತುಂಬಾ ದೊಡ್ಡ ತಪ್ಪು ಮಾಡಿದ್ದಾರೆ, ಬಟ್ ಅದಕ್ಕೆ ನ್ಯಾಯ ಸಿಗ್ಬೇಕು ಮೇಡಮ್ ಖಂಡಿತವಾಗ್ಲು.
ನಮ್ಗೆ ಅಭಿಮಾನ ಸ್ಟುಡಿಯೋ ಬೇಕೇ ಬೇಕು.
ಹೌದು,
ಯುಗ ಯುಗಗಳೇ ಸಾಗಲಿ ನಮ್ಮ ಪ್ರೇಮ ಶಾಶ್ವತ, ಗಿರಿಗಗನವೇ ಬೀಳಲಿ ನಮ್ಮ ಪ್ರೀತಿ ಶಾಶ್ವತ, ನದಿ ಸಾಗರ ಕೆರಳಲಿ ನಮ್ಮ ಪ್ರೇಮ ಶಾಶ್ವತ, ಜಗವೇನೆ ಹೇಳಲಿ ನಮ್ಮ ಪ್ರೀತಿ ಶಾಶ್ವತ, ಯುಗ ಯುಗಗಳ ಸಾಗಲಿ ನಮ್ಮ ಪ್ರೇಮ ಶಾಶ್ವತ.
ಜಗವೇನೇ ಹೇಳಲಿ ನಮ್ಮ ಪ್ರೀತಿ ಶಾಶ್ವತ, ಯುಗ ಯುಗಗಳೇ ಸಾಗಲಿ ಗಿರಿಗಗನವೇ ಬೀಳಲಿ ನಮ್ಮ ಪ್ರೀತಿ ಶಾಶ್ವತ, ನದಿ ಸಾಗರ ಉರುಳಲಿ ನಮ್ಮ ಪ್ರೇಮ ಶಾಶ್ವತ, ಜಗವೇನೇ ಹೇಳಲಿ ನಮ್ಮ ಪ್ರೀತಿ ಶಾಶ್ವತ. ಜೈ ವಿಷ್ಣು ದಾದಾ, ಜೈ ಅಪ್ಪಾಜಿ, ಬೇಕೇ ಬೇಕು, ಬೇಕೇ ಬೇಕು, ಜೈ
ಜೈ ವಿಷ್ಣುವರ್ಧನ್ಗೆ, ವಿಷ್ಣುವರ್ಧನ್ಗೆ, ದಾದಾ ವಿಷ್ಣುವರ್ಧನ್ಗೆ, ಅಪ್ಪಾಜಿ ದಾದನ್ಗೆ, ಡಾಕ್ಟರ್ ವಿಷ್ಣುವರ್ಧನ್ಗೆ. ಯಾವತ್ತು ಏನೇ ಆಗಲಿ ಒಗ್ಗಟ್ಟು ಇರ್ಬೇಕು ವಿಷ್ಣುವರ್ಧನ್ಗೆ. ಏನೇ ಬರ್ಲಿ, ಏನೇ ಬರ್ಲಿ ಡಾಕ್ಟರ್ ಸಾಸಿಮ ವಿಷ್ಣುವರ್ಧನ್ಗೆ.
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ. ಜೈ!
ಹೃದಯವಂತನಿಗೆ, ಕೋಟಿಗೊಬ್ಬರಿಗೆ, ಯಜಮಾನನಿಗೆ, ಸಿರಿವಂತನಿಗೆ, ಆಪ್ತ ರಕ್ಷಕನಿಗೆ,
ಆಮೇಲೆ ಮ್ಯಾಮ್ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಮ್ಮ ಸಿನಿಮಾ ಇಂಡಸ್ಟ್ರಿಯಲ್ಲಿ ಎಲ್ಲಾನು ಒಳ್ಳೆ ಮುತ್ತು ಮಾಣಿಕ್ಯಗಳೇ, ಯಾರೇನು ಕಡಿಮೆ ಇಲ್ಲ.
ಆಪ್ತ ಮಿತ್ರರಿಗೆ.
ಅದರಲ್ಲಿ ನಮ್ಮ ವಿಷ್ಣು ಸರ್ ಅಂದ್ರೆ ಸ್ಪೆಷಲ್ ಅಂತ ಹೇಳ್ಬೋದು ಮೇಡಮ್. ಅವರ ಹಾದಿ, ಅವರ ನಡೆ ನುಡಿ, ಅವರ ಕ್ಯಾರೆಕ್ಟ್ರು ಸತ್ಯವಾಗ್ಲು ನಮ್ಮ ಕುಟುಂಬದಲ್ಲಿ ಮೇಡಮ್, ನನ್ನ ಹಸ್ಬೆಂಡ್ ಸಹನು ವಿಷ್ಣು ಅಭಿಮಾನಿ. ನಿಜವಾಗ್ಲು ಮೇಡಮ್ ವಿಷ್ಣು ಅಭಿಮಾನಿಗಳು ಹೆಂಡತಿ ಮಕ್ಕಳಿಗೆ ಮೋಸ ಮಾಡಲ್ಲ, ತಾಯಿ ತಂದೆ ಗೌರವ ಕೊಡ್ತಾರೆ, ಮನೇನ ಹೆಂಗ್ ನಡ್ಸ್ಕೊಳ್ತಾರೆ ಅಂತ ನಮ್ಮ ಫ್ಯಾಮಿಲಿನೇ ಸಾಕ್ಷಿ ಇದೆ. ನಿಜವಾಗ್ಲೂ ತುಂಬಾ ಖುಷಿ ಆಗತ್ತೆ. ನಂಗೆ ಮುಂಚೆ ವಿಷ್ಣುವರ್ಧನ್ ಬಗ್ಗೆ ಅಷ್ಟು ಗೊತ್ತಿರ್ಲಿಲ್ಲ. ನನ್ನ ಹಸ್ಬೆಂಡ್ ಅವ್ರ ಅಭಿಮಾನಿಯಾಗಿ ಅವ್ರ ಹಾದಿಯಲ್ಲೇ ನಡೀತಿದ್ದಾರೆ. ಎಷ್ಟು ಖುಷಿ ಆಗತ್ತೆ ಅಂದ್ರೆ ನನಗೆ.
ಅವರು ದುಡ್ಡಿನ ದುರಾಸೆಗೆ, ದುಡ್ಡಿನ ಆಸೆಗೆ ಈ ರೀತಿ ನಮ್ಮ ದಾದಾಗೆ ಮೋಸ ಮಾಡಿದ್ದಾರೆ. ದಯವಿಟ್ಟು ಇದು ಯಾರಿಗೂ ಒಳ್ಳೇದಾಗಲ್ಲ.
ಹೌದು,
ಯಾವುದೇ ರಾಜಕೀಯವರು ಆ ಜಾಗ ತೊಗೊಂಡಿದ್ರು ಅದು ಮಾಲ್ ಕಟ್ತೀನಿ ಅದು ಕಟ್ತೀನಿ ಅಂದ್ರೂ ಯಾವುದೂ ತಡೆನೇ. ನಾವು ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ.
ಬಿಡಲ್ಲ ಬಿಡಲ್ಲ, ಜೀವ ಹೋದ್ರೂ ಪರವಾಗಿಲ್ಲ.
ಯಾಕಂದರೆ ಅದು ಪುಣ್ಯಕ್ಷೇತ್ರ, ಅದು ಪುಣ್ಯಕ್ಷೇತ್ರ ನಮಗೆಲ್ಲ.
ಜೀವ ಹೋದ್ರೂ ಪರವಾಗಿಲ್ಲ, ನಾವು ಸತ್ತೋದ್ರೂ ಪರವಾಗಿಲ್ಲ,
ಹೌದು,
ನಾವು ಅಲ್ಲಿ ವರ್ಷ ವರ್ಷ ಎರಡು ಸಲ ಹೋಯ್ತಾ ಇದ್ದೋ ಬರ್ತಾ ಇದ್ದೋ, ನಮ್ಗೆಲ್ರಿಗೂ ಅಭಿಮಾನ ಅಂದರೆ ದೇವ್ರ ದೇವಸ್ಥಾನ ಥರ ಹೋಯ್ತಾ ಇದ್ದೋ ಬರ್ತಾ ಇದ್ದೋ.
ಆ ಜಾಗ ಬೇಕೇ ಬೇಕು.
ಅದನ್ನು ಹಾಳು ಮಾಡಿದ್ದಾರೆ. ಇಡೀ ಕೋಟ್ಯಾನ್ ಕೋಟಿ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳಿಗೆ ತುಂಬ ನೋವು ಕೊಟ್ಟವ್ರೆ.
ನೋವು, ಹೌದು
ಪ್ರತಿ ಗಲ್ಲಿ ಗಲ್ಲಿಯಲ್ಲೂ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳಿದ್ದಾರೆ ಕರ್ನಾಟಕದಲ್ಲಿ.
ಹೌದು
ಅದೇ ಕಾರ್ತಿಕ್ ಅವನು ಎಲ್ಲೇ ಇದ್ರು ಇವಾಗ ಪೊಲೀಸ್ ಕಸ್ಟಡಿಯಲ್ಲಿ ಇರ್ಬೋದು, ಆದರೆ ಅಲ್ಲಿಂದ ಲೈಫ್ ಲಾಂಗು ಪೊಲೀಸ್ ಕಸ್ಟಡಿ ಕೊಡೋದಿಲ್ಲ. ಮತ್ತೆ ಅವ್ರು ಆಚೆ ಬರಲೇಬೇಕು, ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳ ಕೈಲಿ ಸಿಗಲೇಬೇಕು.
ಹೌದು
ಅದೇ ಅವರೇ ಒಳ್ಳೆತನದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವ್ರದ್ದು ಪೂಜೆ ಮಾಡಿ ಇಲ್ಲೇ ಪುಣ್ಯ ಇದು ಮಾಡಿ ಪುಣ್ಯಭೂಮಿ ಮಾಡಿ ಅಂತ ಅವರೇ ಮುಂದೆ ಬಂದು ಮಾಡಿದ್ರೆ ಅವ್ರಿಗೆ ತುಂಬ ಒಳ್ಳೆಯ ಹೆಸರಿರುತ್ತೆ.
ಹೌದು
ಇಲ್ಲಾಂದರೆ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳು ಎಲ್ಲರೂ ಅವ್ರನ್ನ ಬಿಡೋದಿಲ್ಲ.
ಹಾಂ
ಇದು ಸತ್ಯ. ಇದು ರಾಜಕೀಯದವರು, ಮುಖ್ಯಮಂತ್ರಿ, ಉಪಮುಖ್ಯ ಮುಖ್ಯಮಂತ್ರಿಯವರು ಬಂದು ಅದನ್ನು ಸರಿಪಡಿಸ್ಬೇಕು. ಅವರಿಬ್ಬರು ಸೇರಿದ್ರೆ ಅಲ್ಲಿ ಆಗುತ್ತೆ.
ಓಕೆ ಸರ್, ನಾನು ಇಟ್ಕೋತೀನಿ.
ಮೇಡಮ್, ಹಲೋ ಮೇಡಮ್ ಅವರೇ, ವಾಟಾಳ್ ನಾಗರಾಜ್ ಕೂಡ ವಿಷ್ಣುವರ್ಧನ್ ಬಗ್ಗೆ ಏನೂ ದನಿ ಎತ್ತಿಲ್ಲ. ಒಟ್ಟಿನಲ್ಲಿ ನಮ್ಮ ಪುಣ್ಯ ಭೂಮಿ ಅಲ್ಲಿ ಬೇಕಲೇ ಬೇಕು ಅಷ್ಟೇ ಮೇಡಮ್. ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಇವಾಗ ಏನು ಮಾತಾಡಬೇಕು ಅಂತ ಗೊತ್ತಾಯ್ತಾ ಇಲ್ಲ. ಅವರು ಹೋರಾಟ ಮಾಡಬೇಕಾಗಿತ್ತು ವಾಟಾಳ್ ನಾಗರಾಜ್ ಅವರು, ಅವರು ಕೂಡ ಬಂದಿಲ್ಲ. ಅವರು ಮೈಸೂರಿನವರೇ, ವಾಟಾಳ್ ನಾಗರಾಜು ಮೈಸೂರರೇ, ನಮ್ಮ ವಿಷ್ಣು ಸರ್ ವಿಷ್ಣು ದಾದಾನು ಮೈಸೂರರೇ, ಅವರು ಬರಬೇಕಾಗಿತ್ತು, ಅವರು ಬಂದೇ ಇಲ್ಲ. ಏನು ಅಂತ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಮೇಡಮ್. ಈ ಪುಣ್ಯ ಭೂಮಿ ಅಂತೂ ನಮ್ಮ ಪ್ರಾಣ ಹೋದ್ರೂ ಬಿಡಲ್ಲ.
ಬೇಕು ಬೇಕು,
ಬಾಲಕೃಷ್ಣನ ಮಗನ್ ಮೊಮ್ಮಗಂದೇನು ಒಪ್ಪಿಗೆ ನಮ್ಗೆ ಬೇಕಾಗಿಲ್ಲ. ನಮ್ಮ ಅಭಿಮಾನಿಗಳಿದ್ದೀವಿ, ಅವ್ರ ಉದ್ದನೂ ದುಡ್ಡನ್ನ ಜೋಡಿಸ್ಬಿಡ್ತೀವಿ.
ಹೌದು,
ದು ಉದ್ದ ದುಡ್ಡು ಸುತ್ತ ನಾಲ್ಕು ಮೂರು ಮಧ್ಯದಲ್ಲಿ ನಿಲ್ಲಿಸ್ಬಿಟ್ಟು ಎಷ್ಟು ಕೇಳಿದ್ರು ಕೊಡು ರೆಡಿ ಆಗಿದ್ದೀವಿ
ಅಷ್ಟು ಎಷ್ಟು ಕೇಳಿದ್ರು ನಾವು ಕೊಡಂಗಿರ್ತೀವಿ.
ಎಷ್ಟು ಕೇಳಿದ್ರು ಅಭಿಮಾನಿಗಳು
ಅಭಿಮಾನಿಗಳು,
ಎಷ್ಟು ಕೋಟಿ ಕೇಳಿದ್ರು ಅಭಿಮಾನಿಗಳು
ಕೊಡಕ್ ರೆಡಿ ಇದೀವಿ ಬಿಡಿ.
ಎಷ್ಟು ಕೋಟಿ ಆದ್ರೂ.
ಕೊಡ್ತೀವಿ.
ಅಲ್ಲ, ನಾವು ಮೈಸೂರಿಂದ ಬಂದಿದ್ದೀವಿ, ಮದನ್ ಕುಮಾರ್ ಅಂತ. ನಾವು ಸೆವೆಂಟಿ ಟೂ ಇಂದ ಅವ್ರ ಅಭಿಮಾನಿ, ನಾವು ತಿಳಿದಂಗೆ ನಾಗರಾವಿಂದ. ಬಟ್ ಮೈಸೂರಲ್ಲಿ ಆಗಿದೆ, ಬೆಂಗಳೂರೆಲ್ಲ ಜಾಗ ಕೊಡಲೇಬೇಕು. ಸರ್ಕಾರ ಇದ್ರ ಕಡೆ ಗಮನ ಹರಿಸ್ಬೇಕು. ಸರ್ಕಾರ ಭಾಳ ಮೋಸ ಮಾಡ್ತಾಯಿದೆ. ಬೇರೆ ಯಾವ ನಟನಿಗೂ ಈ ಥರ ಆಗಿಲ್ಲ. ಇವರು ಪಟ್ಟಿರೋ ಕಷ್ಟ ಯಾವ ನಟರು ಪಟ್ಟಿಲ್ಲ. ಚಿತ್ರರಂಗದಲ್ಲಿ ಮೂವತ್ತೆಂಟು ವರ್ಷ ಉಳಿಯೋದಕ್ಕೋಸ್ಕರ ಆ ಜಾಗ ಯಾರೇ ತಗೊಂಡಿದ್ರು ಮರ್ಯಾದೆಯಿಂದ ಅವರೇ ಬಂದು ವಾಪಸ್ ಕೊಟ್ಟು ಆ ಜಾಗದಲ್ಲಿ ಮತ್ತೆ ನಿರ್ಮಾಣ ಆಗಬೇಕು.
ಡಾಕ್ಟರ್ ವಿಷ್ಣುವರ್ಧನ್ಗೆ, ಅಭಿನಯ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ಗೆ, ಗಂಡನ ಗಂಡ ಭಾರತಿ ಗಂಡ ಡಾಕ್ಟರ್ ವಿಷ್ಣುವರ್ಧನ್ಗೆ, kannada ದೇವರು ಡಾಕ್ಟರ್ ವಿಷ್ಣುವರ್ಧನ್ಗೆ, ಚಿನ್ನದಂತ ಮಗ ಡಾಕ್ಟರ್ ವಿಷ್ಣುವರ್ಧನ್ಗೆ, ಬಾಕ್ಸ್ ಆಫೀಸ್ ಕಿಂಗ್ ಡಾಕ್ಟರ್ ವಿಷ್ಣುವರ್ಧನ್ಗೆ, ಚಿತ್ರರಂಗದ ಯಜಮಾನ ಡಾಕ್ಟರ್ ವಿಷ್ಣುವರ್ಧನ್ಗೆ.
ಎಸ್, ಇಲ್ಲಿ ಗಮನಿಸಬಹುದು ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬಂದಿದ್ದಾರೆ. ಮತ್ತೆ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡಿಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಪೊಲೀಸ್ ಸರ್ಪಗಾವಲನ್ನ ಹಾಕಿರುವಂತಹ ದೃಶ್ಯಾವಳಿಗಳನ್ನು ಕೂಡ ನೀವು ಗಮನಿಸಬಹುದು. ಅಂದ್ರೆ ಏನು ತೊಂದರೆ ಆಗಬಾರ್ದು, ನೂರಾರು ಸಂಖ್ಯೆಯಲ್ಲಿ ಇವತ್ತು ಅಭಿಮಾನಿಗಳು ಸೇರ್ತಾರೆ. ಆ ಸಮಾಧಿ ಏನಿದೆ ಅದು ಮರುಸ್ಥಾಪನೆ ಆಗಬೇಕು ಅನ್ನೋದು ಅಭಿಮಾನಿಗಳ ಒಂದು ಆಗ್ರಹ, ಜೊತೆಗೆ ಆಸೆ. ಈ ಹಿನ್ನೆಲೆಯಲ್ಲಿ ಅಭಿಮಾನಿಗಳ ಸಂಖ್ಯೆ ಜಾಸ್ತಿ ಸಂಖ್ಯೆಯಲ್ಲಿ ಸೇರಿದ್ದಾರೆ. ನೋಡಿ, ಇಲ್ಲಿ ಒಂದು ವಿಶೇಷವಾದ ತೇರಿನ ಮೂಲಕನೇ ಬಂದಿದ್ದಾರೆ ಅಂತಾನೆ ಹೇಳ್ಬೋದು. ನೋಡಿ, ಅವರ ಅಭಿಮಾನಿ ಒಬ್ರು ಇದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಆ ಎಲ್ಲಿಂದ ಸರ್, ಆ ಎಲ್ಲಿಂದ ಬಂದ್ರಿ, ಏನ್ ಹೇಳೋದಕ್ಕೆ?
ಮೇಡಮ್, ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ಐರಣಿ ಗ್ರಾಮ, ವಾಸವಿರೋದು ಬೆಂಗಳೂರೇ. ಬಟ್ ಇಡೀ ಕರ್ನಾಟಕದಾದ್ಯಂತ ವಿಷ್ಣುದಾದ ಅಭಿಮಾನಿಯಾಗಿ ನಾನು ಮಾಡ್ತಾ ಇರೋ ಕೆಲಸ. ವಿಶೇಷವಾಗಿ ಇವತ್ತೇನು ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ನಿವಾಸದಲ್ಲಿ ಅನಿರುದ್ಧ್ ಸರ್ ಇವತ್ತು ಒಂದು ಅಭಿಮಾನಿಗಳನ್ನು ಕೂಡಿಸಿ ಒಂದಿಷ್ಟು ಮಾತನಾಡಬೇಕಂತ ಎಲ್ಲ ಅಭಿಮಾನಿಗಳು ಸೂಚನೆ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಅಭಿಮಾನಿಗಳು ಇಲ್ಲಿ ಮನೆಗೆ ಬಂದಿದ್ದೀವಿ ಸರ್.
ಓಕೆ, ಅಂದ್ರೆ ಸಮಾಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾತ್ರೋರಾತ್ರಿ ತೆರವು ಮಾಡಿದ್ದು ನಿಮ್ಗೆಲ್ಲ ಎಷ್ಟು ನೋವು ಕೊಡ್ತು ಅಂತ?
ಅಲ್ಲ, ನೋವು ಕೊಡುತ್ತೆ ಅನ್ನೋಕ್ಕೆ ಅಳ್ಳಿಕ್ಕೆ ಕಣ್ಣಲ್ಲಿ ನೀರಿಲ್ಲ ಮೇಡಮ್, ಅಳ್ಳಿಕ್ಕೆ ಕಣ್ಣಲ್ಲಿ ನೀರಿಲ್ಲ, ಅಳೋದು ಇಲ್ಲ ನಾವು. ಯಾಕೆಂದರೆ ಆ ಮೇಲೊಬ್ಬ ದೇವರಿದ್ದಾನೆ, ಆ ದೇವ್ರು ನೋಡ್ಕೊತಾನೆ. ಬಟ್ ಏನೋ ಒಂದು ಪ್ರಯತ್ನ ಪಡಬೇಕು, ಅದಕ್ಕೋಸ್ಕರ ಇಲ್ಲೆಲ್ಲ ಬಂದಿದ್ದೀವಿ. ಏನೋ ಒಂದು ನಿರ್ಧಾರ ಮಾಡೋಣ ಅಂತ ಅನಿರ್ ಅನಿರುದ್ಧ್ ಸರ್ ಮತ್ತು ಈ ವಿಷ್ಣು ಸೇನಾ ಸಮಿತಿಯವರು ಎಲ್ಲರೂ ಕೂಡ ಇಲ್ಲಿ ಬರ್ತಾಯಿದ್ದಾರೆ. ನೋಡೋಣ ಮೇಡಮ್, ತಮ್ಮಲ್ಲಿ ಒಂದು ಮನವಿ ಮಾಡ್ತೇನೆ, ಎಲ್ಲರೂ ಕೂಡ ಸ್ಪಂದಿಸಿ, ಸ್ವಲ್ಪ ಟಿ ವಿ ಮಾಧ್ಯಮದವರು ಪತ್ರಕರ್ತರು ಕೂಡ ಇದಕ್ಕೆ ಸ್ಪಂದಿಸಬೇಕಂತ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತ ಇದ್ದೇನೆ ಮೇಡಮ್.
ಎಸ್, ಇದು ಅಭಿಮಾನಿಗಳ ಮಾತು. ನೋಡೋಣ ಈ ಸಭೆ ಬಳಿಕ ಏನೇನು ತೀರ್ಮಾನಗಳಾಗುತ್ತೆ ಅಂತ ಹೇಳಿ. ಕ್ಯಾಪ್ಟನ್ ಗುಡಿಗೇರಿ ಜೊತೆ ಯಶೋಧ ಪೂಜಾರಿ, ಬೆಂಗಳೂರು.